ಅಂದ್ರೆ ಈಗ ನೋಡ್ರಿ ಉಸ್ತುವಾರಿ ಮಂತ್ರಿ ಅವ್ರು ಎಲ್ಲೂ ಬರದಲ್ಲ ಅವ್ರ ಫಂಕ್ಷನ್ ಆಮೇಲೆ ಕೊರೆ ಸಾಹಕಾರ ಬರಂಗಿಲ್ಲ ಒಂದು ಲಕ್ಷ್ಮಣ್ ಚೌಧರಿ ಅವ್ರು ಬರ್ತು ಅಂದ್ರೆ ಡೆಲ್ಲಿಗೆ ಹೋಗಿದ್ರು ಹೇಳಿ ಮಾತಾಡಿದ ದೊಡ್ಡವ್ರಿಗೆ ಮಾತಾಡಿದ್ರಿ ಸೊ ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಮ್ದೇನು ಗ್ರೂಪ್ ಐತೆ ಮಾಡ್ಕೊಂಡು ಹೊಂಟಿದ್ರಿ ಭಗವಂತ ಯಾರು ಹೇಳಿದ್ರಿ ಬೀದರ್ದವ್ರೆ ಹಾ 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 ಡಿ ಸಿ ಬ್ಯಾಂಕ್ ಏನ್ ಈ ಡಿ ಸಿ ಸಿ ಬ್ಯಾಂಕ್ನಾಗ್ರಿ ಟೋಟಲಿ ಹಂಗೇನ್ ಇಲ್ರಿ ಯಾಕಂದ್ರ ಯಾರ್ ನೋಡ್ರಿ ಈಗ ಇನ್ನೊಂದ್ರಿ ಯಾವ್ದೋ ಹೆದರ್ಸಿ ಮದರ್ಸಿ ಓಟ್ ಹಾಕಿ ಎಲ್ಲ ಏನಿದ್ರು ನೋಡ್ ಸೀಕ್ರೆಟ್ ಓಟ್ ಒಳಗ್ ಹೋಗಿ ಹಾಕ್ತಾರೆ ಹೆಂಗ್ ಗೊತ್ತ್ರಿ ಏನ್ ಪ್ರೀತಿ ವಿಶ್ವಾಸಲಿ ಮಾಡೋದಿರ್ತದೆ ಆತರ ಏನ್ ಇಲ್ರಿ ಅದ ್ ಕತ್ತಮೇಶ್ ಕತ್ತಿ ಅವ್ರಿ ಉಮೇಶ್ ಕತ್ತಿ ಅವ್ರಿಗೆ ರೀತಿಯ ಈಗ್ರಿ ಇಲ್ಲಿ ಈಗಂತ ಅಂದ್ರೆ ಪ್ರಶ್ನೆ ಬರದ್ ಯಾಕಂದ್ರೆ ನೋಡ್ರಿ ಇಲೆಕ್ಷನ್ ಆಗ್ಬೇಕ್ರಿ ಸೀಟ್ ಗೆದ್ದ ನಂತರ ಎಲ್ಲಾರು ಹಿರಿಯರ್ ಇರ್ತಾರೆ ಅಷ್ಟು ಐದಾರು ಜನ ಕೂಡ್ತಾರೆ ಹಿರಿಯರ್ ಕೂಡಿ ಎಲ್ಲರೂ ಅಧ್ಯಕ್ಷ ಯಾರು ಮಾಡ್ಬೇಕು ಉಪಾಧ್ಯಕ್ಷ ಅವ್ರ ನಿರ್ಣಯ ಹೆಂಗ್ ಕೂತಲ್ಲ ಈಗ ಒಬ್ರು ಡಿಶನ್ ಆಗಲಿ ಎಲ್ಲಾರು ಕಲೆಕ್ಟಿವ್ ಆಗಿ ಡಿಶನ್ ತಗೊಂಡ್ ನೋಡ್ತಾರೆ ಯಾರು ಆಗ್ಬೇಕಂತ ಹೇಳದ ಅಕ್ಟೋಬರ್ ಎಂಡಿಗೆ ನೋಡ್ತಾರೆ ಎಲ್ರಿ ರಾಯಬಾಗ್ರಿ ರಾಯಬಾಗ್ರಿ ಹತಿಸ್ಪರ್ಧಿ ಈಗ ಈಗ ಒಂದ್ ಏನಾಗಿದ್ರಿ ಈಗ ಕೆಲವೊಬ್ ನಮ್ ಹೆಸರು ಹೇಳ್ಕೊಂಡ ಸುಳ್ಳು ಹೇಳತ್ತಾರ ಅಂದ್ರೆ ಏ ನಮಗ್ ಬಾಲಚಂದ್ರ ಅವ್ರ ಆಗಿದ್ದು ಐವರ್ ಸೊಸೈಟಿ ತೋರ್ಸಿರಿ ನಾನ್ ಇಲ್ಲ ಹೇಳಿ ಸುಮ್ಮ ವಾಟ್ಸಪ್ ಒಂದ್ ಗ್ರೂಪ್ ಹಾಕೊಂಡ್ ಮಾಡತ್ತಾರೀ ನಾವ್ ಯಾರಿಗೂ ಹೇಳಿಲ್ಲ ಅಪಸಪ್ಗಳು ಕೂಡ ನಮ್ ಅದಾರ ಈಗ ಅವ್ರೇ ನಮ್ ಕ್ಯಾಂಡಿಡೇಟ್ ನಾವ್ ಏನಾದ್ರೂ ಅವ್ರಿಗೆ ಮದತ್ ಮಾಡೋರು ಅವ್ರದ ಮತ್ತ ಈಗ ಸುಮ್ಮನೆ ನಮ್ಮ ಹೆಸರು ಕೆಲವಂದ್ ಹೇಳ್ಕೊಂಡ್ ಅಡ್ಡತಾರಿ ಅದ್ರ ನಮ್ಗೆ ಸಂಬಂಧ ಇಲ್ರಿ ಸಾರಿಗೆ ನೌಕರು ಈಗ ನೋಡ್ರಿ ಈಗ ಯಾಕಂದ್ರ ಈಗ ಈ ಸಹಕಾರ ಅಂದ್ರೆ ಶೇರ್ ಮಾಡ್ತಾರೆ ಮತ್ ಇಲ್ಲ ಪಾರ್ಟಿ ಲೈನ್ ಮರ್ಬೇಕಾಗ್ತಿ ಅದಕ್ಕೆ ಅವ್ರಿಗೆಲ್ಲ ಮೂವತ್ತಾರು ತಿಂಗ್ ಇದಿತ್ತಲ್ಲ ರೀ ಮತ್ ಗವರ್ಮೆಂಟ್ ಕೊಡ್ಬೇಕಲ್ಲಾರ ಈಗ ನೋಡ್ರಿ ಎಲ್ಲ ಫ್ರೀ ಸ್ಕೀಮ್ ಕೊಟ್ಟು ಡೆವಲಪ್ಮೆಂಟ್ ಸರಿಯಾಗಿ ಇದ್ ಆಗ್ತಲ್ಲ ಮತ್ತೊಂದು ಅದಕ್ಕ ಅದನ್ನ ಅವರೇ ಗೌರ್ಮೆಂಟ್ ವಿಚಾರ ಮಾಡಿ ಈ ಕಡೆ ಅವ್ರನ್ನೂ ಸಮಾಧಾನ ಮಾಡ್ಬೇಕು ಈ ಕಡೆ ಇದು ಮಾಡ್ಬೇಕು ಸೊ ಅದಕ್ಕೆ ಡೆವಲಪ್ಮೆಂಟ್ ಹಿಂಗೆಲ್ಲ ಪ್ರಾಬ್ಲಮ್ ಆಗತ್ತೈತೆ ಅದ ಮತ್ತೆ ಈ ಕಣ್ಣ ಮುಂದೆ ಯಾರು ನಿಧ ಐತಿ ನಿಮ್ಮೊಂದು ಸ್ಟ್ರೈಕ್ ಆಗಿದ್ರೆ ಈ ತರ ವಿಶೇಷ ಯಾವಾಗ ಆಗಿರಕಿಲ್ರಿ ಈಗೆಲ್ ಈಗ ಏನಿಲ್ಲ ನೋಡ್ರಿ ಕಾಂಗ್ರೆಸ್ ಅವರು ನೂರ ಮೂವತ್ತೆಂಟ್ರೂ ಸೀಟ್ ಗೆದ್ದಾರ ಅವ್ರ ಐದ್ ವರ್ಷ ಕಂಪ್ಲೀಟ್ ಮಾಡೋ ಅವ್ರಿ ಇನ್ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಏನ್ ಇಲೆಕ್ಷನ್ ಬರ್ತೈತಲ್ಲ ನಮಗ ಅಂದ್ರ ಐತಿ ಅವಾಗ ನಮ್ ಅರ್ಜುನ್ ಎಲ್ಲ ಅರ್ಜುನ್ ಪಾರ್ಟಿ ಬರಂಗಿಲ್ಲ ಅವ್ರು ಬರ್ತು ಅಂತ ಹೇಳಿದ್ರ ಮತ್ತೆ ದೊಡ್ಡ ಮಾತಾಡಿದ್ರಿ ಆಮ್ಯಾಗ ಲಕ್ಷ್ಮಣ ಸೌದಿ ಅವ್ರೇನೋ ಡೆಲ್ಲಿಗೆ ಹೋದ್ರಂತ್ರಿ ಇನ್ನೂ ಎರಡ್ ಕಾರ್ಯಕ್ರಮ ಎಲ್ಲಿ ಬಂದ್ ಜೋ ಅಂದ್ರೆ ನಾವು ಮೀಟಿಂಗ್ ಮಾಡ್ಕೊಂಡ್ ಮಾತಾಡಿದವ್ರೆ ಅವ್ರ ಇವಾಗ ಮೂರು ಕಡೆ ಜಾಯ್ನ್ ಆಗ್ತಂದ್ರು ಡೆಲ್ಲಿ ಅವ್ರ ಅವ್ರ ಮಗ ಏನೋ ಬರ್ತಾರ ಅಂತ ಅಂದಿರಂತಿ ಅವರು ಬಂದಿಲ್ಲ ಅಂತ ಈಗ ಕೇಳಿ ನೋಡ್ತಾರೆ ಅದ ಯಾಕೆ ಮುಂದಿನ ಕಾರ್ಯಕ್ರಮದ ಬಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ವಾರ್ಷಿಕ ಸರ್ವ ಸಾಧಾರಣ ಸಭೆಯಲ್ಲಿ ಬೋರ್ಡ್ ಡೈರೆಕ್ಟರ್ ಅಷ್ಟು ಇಲ್ರಿ ಈಗ ಶುಗರ್ ಫ್ಯಾಕ್ಟರಿ ಚೇರ್ಮನ್ ಇನ್ವೈಟ್ ಮಾಡಿದ್ರು ರೀ ಈಗ ನಾನು ಬೆಳಗಾವ್ ಹಾಲ್ ಹೋಗ್ಕೊಟ್ಟು ಪ್ರತಿನಿಧಿಯಾಗಿ ಹೋಗಿನಲ್ರಿ ಜನರಲ್ ಬಾಡಿಗೆ ಅಂದ್ರೆ ನನಗಂದ್ರೆ ಅಲ್ಲಿ ಹೋಗಕ್ಕೆ ಮತ್ತೀಗೆಲ್ಲ ಅಧ್ಯಕ್ಷರು ಶಾಸಕರು ಯಾರು ಬಂದ್ರು ಸ್ಟೇಜ್ ಮೇಲೆ ಕುಣಿಸ್ತಾರೆ ಅವ್ರಿಗೆ ಮೊದ್ಲಿಂದ ಸೊ ಈಗ ಮತ್ ಕೆಲ ಮಂದಿ ಇವ್ರ ಯಾಕೆ ಅವ್ರ ಏನ್ ಹೇಳಕ್ ಆಗ್ತೈತ್ ನನಗ ಮತ್ತೆ ರಾಜಕೀಯ ಮಾಡೋರಿಗೆ ಅದಕ್ ಕೂತಿಲ್ರಿ ಮತ್ತೆ ಎಲ್ಲರೂ ಕರೆದಿತ್ತು ಮತ್ ಅಲ್ಲಿ ನಮಗೂ ಅವಕಾಶ ಸಿಕ್ಕಾಗ ನಾನು ಡಿಸ್ ಬ್ಯಾಂಕ್ ಸಂಬಂಧಪಟ್ಟಾರ ಕೆಲವೊಂದು ಮತ್ತ್ವೆಲ್ಲ ನಡುವೆ ಇಲೆಕ್ಷನ್ ತಗ ಸ್ವಲ್ಪ ಅಲಿಗೇಶನ್ ಹಿಂಗ ಹಾಕೋತಿರ್ತಾವ್ರಿ ಮುಂದ್ ಸರಿ ಹೋಗ್ತೈತ್ರಿ ಒಂಬತ್ತು ಅವ್ರ ಇವ್ರ ಮಾಂತೇಶ್ ಕರಡಿ ಅದಂದ್ರ ಅವು ಚಲಾವಣೆ ಇಲ್ಲಿಲ್ಲ ಸುಮ್ಮನೆ ಬುಕ್ ಅಲ್ಲಿ ಅದಾವ ಸೊಸೈಟಿ ಅಂತ ಹಿಂಗೇನೋ ಹೇಳಿದ್ರ ಅವ್ರ ನಾವ್ ಹೇಳಿ ಒಂದು ಲೆಟರ್ ಕೊಡ್ರಿ ಡಿ ಆರ್ ಇರ್ತಾರ ಎನ್ಕ್ವೈರಿ ಮಾಡ್ತಾರೋ ತಪ್ಪಿದ್ರೆ ಅದನ್ನ ಆಕ್ಷನ್ ತಗೋತಾರೋ ಇಲ್ಲಂದ್ರೆ ಅಂದ್ರೆ ನಿಮ್ಗೆ ಇಲ್ಲ ಅಂತ ಹೇಳ್ತಾರತೇನ್ರಿ ಅಂದ್ರೆ ಕೆಲವೊಂದು ಸೊಸೈಟಿ ಅವರ ವ್ಯವಹಾರ ಆಗ್ತಾ ಅಂದ್ರೆ ಈ ತರ ಅಲಿಗೇಷನ್ ಮಾಡಿದ್ರಿ ಲೆಟರ್ ಕೊಟ್ಟರು ಚೆಕ್ ಡಿಆರ್ ಚೆಕ್ ಮಾಡಿ ಸರಿ ಹೇಳ್ತಾರಣೆ ಜಾರಕಿಹೊಳಿ ಡಿಸೀಸ್ ಬ್ಯಾಂಕ್ ರೀ ಇಲ್ಲಿಲ್ಲ ಈಗ ನೋಡ್ಗ ಎಲ್ಲಾರು ನಾ ಏನಾರ ಎಲ್ಲಾನು ಎಷ್ಟ್ ಸಾಧ್ಯ ಆಗ್ತೈತೆ ಎಲ್ಲಾರು ವಿಶ್ವಾಸ ತಗೊಂಡ್ರು ಎಲ್ಲಾನು ಅನ್ನಪೋಸ್ ಮಾಡಾಕ ಪ್ರಯತ್ನ ಮಾಡ್ತಾರೆ ಈಗ ಅಷ್ಟೊಮ್ಮಿ ಒಂದು ಗುಂಪು ರೆಡಿ ಆದ್ರೆ ಏನು ಮಾಡಕ್ ಆಗಲ್ರಿ ಚುನಾವಣೆ ಆಗಬಹುದು ಆಗ್ದಾ ಇರ್ಬೋದ್ರಿ ಇನ್ನೊಂದು ಹತ್ತು ದಿವಸ ಕ್ಲಿಯರ್ ಕಟ್ ಪಿಕ್ಚರ್ ಬರ್ತದೆ ಮತ್ತೊಂದು ಪ್ರೆಸ್ ಹೇಳ್ತಾನದ ಸರ್ ಈಗ ಚುನಾವಣೆ ಐದ್ನೂರು ಕೋಟಿ ರೂಪಾಯಿ ಐದ್ನೂರು ಕೋಟಿ ಇಲ್ರೀ ಅವರು ಲಕ್ಷ್ಮೀನಾರಾಯಣ್ ಕಂಪನಿಗೆ ಒಂದ್ ನೂರ ಅರವತ್ ಕೋಟಿ ಲೋನ್ ಕೊಟ್ರಂತಂದ್ರೆ ಅವ್ರ ಅದ್ ಎನ್ ಸಿ ಎಲ್ ಟಿ ಹೋಗಿದೆ ನೂರ ಅರವತ್ ಕೋಟಿ ಎಲ್ಲ ನಾವು ಬರೀ ಡಿ ಸಿ ಬ್ಯಾಂಕ್ ಬೆಳಗಾವಿ ಎಂಬತ್ ಕೋಟಿ ಕೊಟ್ಟಿದ್ರೆ ಕೋಲಾಪುರ ಡಿಸ್ ಬ್ಯಾಂಕ್ ಎಂಬತ್ ಕೋಟಿ ನೂರ ಅರವತ್ ಕೋಟಿ ರೀ ಅದಕ್ಕೆ ಮುನ್ನೂರ ಕೋಟಿ ಆಸ್ತಿ ಬರ್ಕೊಂಡು ಡಿ ಸಿ ಬ್ಯಾಂಕ್ ಎಸ್ನ ಪ್ಲೇಸ್ ಮಾಡ್ಕೊಂಡ್ರೆ ಅದಕ್ಕೆ ಇವೆಲ್ಲ ಮತ್ತೆ ಇಲೆಕ್ಷನ್ ದಾಸ್ ಬರುವ ಎಲ್ಲಾರ ಸೊ ಆಮ್ಯಾಗ ಸರಿಯಾಗಿ ತುಂಬ ಅದ್ ಪ್ರಶ್ನೆ ಬರದ್ರಿ ತುಂಬ ಮಾರ್ಚ್ ತಕ ಟೈಮ್ ಬರ್ತೈತ್ರಿ ಇದ್ರೆ ಎಲ್ಲರಿಗೂ ಧನ್ಯವಾದ ರೀ